ಆತ್ಮೀಯ ಎಲ್ಲ ಆನ್ಲೈನ್ 24 ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಏನು ಸೋಷಿಯಲ್ ಮೀಡಿಯಾ ಇವತ್ತು ಹೆಚ್ಚು ಪ್ರಚಲಿತವಾಗಿ ಹೆಚ್ಚು ಪ್ರಚಾರದಲ್ಲಿದೆ. ಈ ಸೋಷಿಯಲ್ ಮೀಡಿಯಾದಲ್ಲಿ ಆನ್ಲೈನ್ 24x7 ಈ ಸೋಷಿಯಲ್ ಮೀಡಿಯಾ TV ಇವತ್ತು 8 ವರ್ಷಗಳನ್ನು ಪೂರೈಸಿದೆ. ಸಮಾಜದಲ್ಲಿ ತಮ್ಮದೇ ಆದಂಥ ಒಂದು ಜಾಗೃತಿ ಅಂತ ಉಂಟು ಮಾಡುವಂಥ ಈ ಒಂದು ಆನ್ಲೈನ್ 24x7 ನಮ್ಮ ಆತ್ಮೀಯರಾದಂಥ ಚಿನ್ನು ಅಹಮದ್ ಅವರು ಭಾಳ ವರ್ಷಗಳಿಂದ, 8 ವರ್ಷಗಳಿಂದ ಈ ಒಂದು ಆನ್ಲೈನ್ನ ಟಿವಿಯನ್ನು ಮಾಡಿದ್ದಾರೆ. ಅದಕ್ಕೂ ಮುಂಚೆ ಅವರು ಪತ್ರಕರ್ತರಾಗಿ ಕೂಡ ಉತ್ತಮ ಸೇವೆಯನ್ನು ಮಾಡ್ತಾ ಜನಮುಖಿಯಾಗಿ ಹಲವಾರು ವರದಿಗಳನ್ನು ಮಾಡಿ ಎಲ್ಲ ಜನರ ಒಂದು ವಿಶ್ವಾಸವನ್ನು ಗಳಿಸಿದರು. ಆ ನಂತರದಲ್ಲಿ ಒಂದು ಜನರಿಗೆ
ಒಂದು ಆನ್ಲೈನ್ TV 8 ವರ್ಷವನ್ನು ಪೂರೈಸಿದೆ ಅಂದರೆ ಅದು ತುಂಬ ಒಂದು ಸಂತೋಷದ ಒಂದು ಸಂಗತಿ. ಹಾಗಾಗಿ ಈ ಒಂದು ಟಿವಿಗೆ ನಾನು ಮತ್ತೊಮ್ಮೆ ಶುಭಾಶಯನ ಕೋರ್ತಾ, ಚಿನ್ನು ಅಹಮದ್ ಅವರು ಭಾಳ ವರ್ಷಗಳಿಂದ ಒಂದು ಪತ್ರಿಕಾ ವೃತ್ತಿಯಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಪತ್ರಿಕೆಯಲ್ಲಿ ಕೂಡ ಸೇವೆ ಮಾಡಿ ಅನಂತರ ಅವರು ಏನು ಟಿವಿಯನ್ನು, ಆನ್ಲೈನ್ ಟಿವಿಯನ್ನು ಸೋಷಿಯಲ್ ಮೀಡಿಯಾದ ಮುಖಾಂತರ ಮಾಡಿ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಹಲವಾರು ವಿಚಾರಗಳಲ್ಲಿ ಅವರು ಸಂದರ್ಶನಗಳನ್ನು ಮಾಡಿದ್ದಾರೆ. ಹಲವಾರು ಪ್ರತಿಭಾನ್ವಿತರನ್ನು ಬೆಳಕಿಗೆ ತರುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ಮತ್ತೊಮ್ಮೆ ಶುಭಾಶಯ ಕೋರ್ತಾ, ಚಿನ್ನು ಒಂದು ರೀತಿಯಲ್ಲಿ ಉತ್ತಮವಾದಂಥ ಒಂದು ಒಳ್ಳೆಯ ವರದಿಗಾರ. ಏನು ನಾವೆಲ್ಲ ಗೊತ್ತಿರೋ ಹಾಗೆ ಏನು ವೀರಪ್ಪನ್ ಅವರು ನಮಗೆ ವಿಷಯ ಹಿಂಗೆ ಮಾತಾಡ್ಬೇಕಾದ್ರೆ ವಿಷಯ ಮುಟ್ಟಿಸಿದ್ರು. ವೀರಪ್ಪನ್ ಅಪಹರಣ, ರಾಜ್ಕುಮಾರ್ ಅಪಹರಣ ಮಾಡೋ ಸಂದರ್ಭದಲ್ಲೂ ಕೂಡ ಅಲ್ಲಿಗೆ ಸ್ಪಾಟ್ಗೆ ಹೋಗಿ ತಮಿಳ್ ಬರದೇ ಇದ್ರೂ ಕೂಡ ಅಲ್ಲೆಲ್ಲ ಮಾತಾಡಿಸಿ ಒಂದು ಒಳ್ಳೆಯ ವರದಿಯನ್ನು ಮಾಡಿದ್ದೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಈ ಥರದ ಒಬ್ಬ ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಇರ್ತಕ್ಕಂಥ ಚಿನ್ನು ಅಹಮದ್ ಅವರ ಈ ಒಂದು 24x7 TV ಚೆನ್ನಾಗಿ ನಡೀಲಿ. ಇನ್ನೂ 8 ವರ್ಷ ಆಗಿದೆ, ಅದಿನ್ನೂ ಪ್ರಭಾವಿಯಾಗಿ ಬೆಳೆದು ಎಲ್ಲ ಜನಮನವನ್ನು ಮೆಚ್ಚುವಂಥ ಟಿವಿಯಾಗಿ ಹೊರಹೊಮ್ಮಲಿ ಅಂತೇಳಿ ಮತ್ತೊಮ್ಮೆ ಅವರಿಗೆ ಮತ್ತು ಚಿನ್ನು ಅವರಿಗೆ ಮತ್ತು ಅವ್ರ ತಂಡಕ್ಕೆ ಶುಭ ಕೋರಿ ಈ ಆನ್ಲೈನ್ TV ಇನ್ನೂ ಯಶಸ್ವಿಯಾಗಿ ನಡೀಲಿ ಅಂತೇಳಿ ನಾನು ಕೇಳ್ಬೋದು.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.